Welcome Chandraprabha.
ಅಭಿ. ತುಂಬ ಖುಷಿ ಆಯ್ತಪ್ಪಿ.
ಮತ್ತೆ
ಹೇಳಪ್ಪಿ.
ಹೆಂಗಿದೆ ಜೀವನ?
ಸೂಪರ್, ಚೆನ್ನಾಗಿ ಹೋಯ್ತಾ ಐತೆ.
ಹ್ಮ್
ಒಂಥರ ಏನು ಅನ್ಕೊಂಡಿದ್ದೋ ಅದು ಹೆಂಗೆ ನಿಧಾನಕ್ಕೆ ನಿಧಾನಕ್ಕೆ ಸಾಕ್ತಾ ಐತೆ ಅನ್ನೋ ಒಂದೇನೋ ಒಂದು ಖುಷಿ.
ಹ್ಮ್ ಈಗ Gicchi Giligili Chandraprabha ಅಲ್ಲ, ಮಜಾ ಭಾರತ Chandraprabha ಅಲ್ಲ, ಇವಾಗ Biggboss Chandraprabha.
ಹಾಂ, ಏನೂ ಇಲ್ಲ ಪಿ, ನಿನ್ನ ಜೊತೆ ಇದ್ದಾಗ ಮಾಮೂಲಿ ಫ್ರೆಂಡು ಮಾಮೂಲಿ ಏನಿದೆ ಅದೇ Chandraprabha.
ಬಟ್ ಜನ ಕರೆಯೋದು ಹೆಂಗೆ?
ಅವ್ರು ಏನಾರು ಅನ್ಕಲ್ಲಿ ಫ್ರೆಂಡ್ಸ್ ಮಧ್ಯೆ ಆ Chandraprabha ಈ Chandraprabha ಅಲ್ಲ, ಒಂದೇ Chandraprabha.
ಅಲ್ಲ, ಬಟ್ ಇದು ಮಾತಾಡ್ತಾರೆ ನಾವು ಜನಕ್ಕೋಸ್ಕರ ಅಲ್ಲ, ಹಂಗಾಗಿ Biggboss Chandraprabha. ಓಕೆ, ಹೆಂಗಿತ್ತು ಬಿಗ್ ಬಾಸ್?
ಏ ಚೆನ್ನಾಗಿತ್ತಪ್ಪ ಒಂಥರ.
ಹ್ಮ್
ನಾವು ಎಷ್ಟೋ ಸೀಸನ್ ನೋಡ್ಕೊಬಂದಾಗ ನಾವು ಯಾಕೆ ಅಲ್ಲಿಗೆ ಹೋಗ್ಬಾರ್ದು ಹೋಗ್ಬಾರ್ದು ಒಂದು ದೊಡ್ಡ ಆಸೆ ಇತ್ತು ಹೋಗ್ಬೇಕು ಅಂತ.
ಹ್ಮ್
ಅಂದ್ಕೊಂಡಂಗೆ ಹೋದೆ. ತುಂಬ ಖುಷಿ, ಒಂಥರ ಬೇರೆ ಪ್ರಪಂಚ ಬಿಗ್ ಬಾಸ್ ಅನ್ನೋದೇ ಒಂಥರ ಹೊಸ ಪ್ರಪಂಚ, ಒಂಥರ ಯೂನಿವರ್ಸಿಟಿ ಇದ್ದಂಗೆ.
ಹ್ಮ್
ತುಂಬ ಖುಷಿ ಆಯಿತು.
ಬಿಗ್ ಬಾಸ್ ಆಫರ್ ಬಂದಾಗ ಏನು ಅನ್ನಿಸ್ತು?
ತುಂಬ ಖುಷಿ ಆಯಿತು. ನಾನು 10 9ನೇ ಸೀಸನಿಂದಲೂ ತುಂಬ ಆಸೆ ಇತ್ತು, ನಾವು ಹೋಗ್ಬೇಕು ಹೋಗ್ಬೇಕು ಹೋಗ್ಬೇಕು, ತುಂಬ ಹೋದೇ ಹೋಯ್ತೀನಿ, ಈ ವರ್ಷ ಹೋದೇ ಹೋಯ್ತೀನಿ ಅಂತ.
ಹ್ಮ್
ಯಾಕೆಂದರೆ Gicchi Giligili ವಿನ್ನರ್ ಆಗಿದ್ನಲ್ಲ, ಹೋದೇ ಹೋಗ್ತೀನಿ ಹೋದೇ ಹೋಗ್ತೀನಿ ಅನ್ನೋದೇ ತುಂಬ ಜಾಸ್ತಿ ಇತ್ತು.
ಹ್ಮ್ ಹ್ಮ್
ಬಟ್ 2-3 ವರ್ಷ ಮಿಸ್ ಆದಾಗ ನಾನು ಅದ್ರ ಆಸೆ ಬಿಟ್ಬಿಟ್ಟಿದ್ದೆ. ಯಾಕೆಂದರೆ ಅಯ್ಯೋ ತುಂಬ ಆಸೆ ಪಡ್ಕೊಬಿಟ್ರೆ ಮತ್ತೆ ಸಿಗ್ನಿಲ್ಲ ಅಂದರೆ ತುಂಬ ಡಿಸ್ಟರ್ಬ್ ಆದಂಗೆ ಆಗ್ತೀವಿ ಅಂದ್ಬಿಟ್ಟು ಈ ವರ್ಷ ಒಂದು ಸ್ವಲ್ಪ ಫ್ರೀ ಆಗ್ಬಿಟ್ಟಿದೆ.
ಹ್ಮ್
ಫೋನ್ ಬಂದಾಗ ತುಂಬ ಖುಷಿ ಆಯಿತು, ಅಪ್ಪ ಈ ವರ್ಷ ನಾನು ಹೋಗ್ತಾಯಿದ್ದೀನಿ ಅಂತ.
ಹ್ಮ್ ಹ್ಮ್
ಹೋದದ್ದು ತುಂಬ ಖುಷಿ ಆಯಿತು.
ಬಿಗ್ ಬಾಸ್ಗೆ ಹೋಗಕ್ಕೆ ಮುಂಚೆ ಆಫರ್ ಬಂದಾಗ ಅಂದರೆ ಇಷ್ಟು ದಿನ ಅಂದ ಬೇರೆ ಯಾವುದು ಸಿನಿಮಾ ಇವೆಂಟ್ ಕಮಿಟ್ ಆಗಿರ್ಲಿಲ್ವ ಅವಾಗ?
ಹ್ಞೂ ಇಲ್ಲ, ಫಸ್ಟು ನನಗೆ ಬಿಗ್ ಬಾಸ್ದು ನನಗೆ 1.5 ತಿಂಗಳು ಬಿಗ್ ಬಾಸ್ ಶುರುವಾಗೋದು ನಿಂದ ಹಿಂದೆ 1.5 ತಿಂಗಳು 2 ತಿಂಗಳು ಮುಂಚೆಗೆ ಫೋನ್ ಬಂತು.
ಹ್ಮ್
ಅದು ಕಾರಣಾಂತರದಿಂದ ನಾನು ಹೋಗಿ ಭೇಟಿ ಮಾಡೋಕ್ಕಾಗಲಿಲ್ಲ ಪ್ರಕಾಶ್ ಸರ್ನ, ಇವ್ರನ್ನ.
ಹ್ಮ್
ಆಮೇಲೆ ಅವರು ಬರ್ತೀನಿ ಅಂತ ಹೇಳ್ಬಿಟ್ಟು ಬರ್ನೇ ಇಲ್ವಲ್ಲ ಹಂಗೆ ಹಿಂಗೆ ಅಂತ ಸುಮ್ಮನಾದರು. ನಂದು ಏನೋ ಪ್ರಾಬ್ಲಮ್ ಆಗಿ ಬರೋಕ್ಕಾಗಲಿಲ್ಲ.
ಹ್ಮ್
ಆಮೇಲೆ ಪುನಃ ಹತ್ತತ್ರದಲ್ಲಿ ಫೋನ್ ಬಂತು. ಅವಾಗ ನನಗೆ ಹುಷಾರಿಲ್ಲದೆ ಆಸ್ಪತ್ರೆಯಲ್ಲೇ ಇದ್ದೆ.
ಹ್ಮ್
ಅದು ಕಳ್ಕೊಂಡು ಬರೋಣ ಅಂದ್ಬಿಟ್ಟು ಬಿಗ್ ಬಾಸ್ ಇನ್ನೊಂದು 4-5 ದಿನ ನಂಗೆ ಫೋನ್ ಬಂತು.
ಹ್ಮ್
ಹೋಗಿ ಮೀಟಿಂಗು ಪ್ರಕಾಶ್ ಸರ್ನ ಭೇಟಿಯಾಗಿದೆ ಅಕ್ಷಯ್ ಸ್ಟುಡಿಯೋದಲ್ಲಿ.
ಹ್ಮ್
ಅದಾದಮೇಲೆ ಕನ್ಫರ್ಮ್ ಅನ್ನೋ ಥರ ಬಂತು.
ಹ್ಮ್
ಆ ಒಂದು 2-3 ದಿನದಲ್ಲಿ ಎಲ್ಲ ಥರ ಥರ ಫಾಸ್ಟ್ ಫಾಸ್ಟಲ್ಲಿ ಎಲ್ಲ ರೆಡಿಯಾಗಿ ಹೋಗೋ ಥರ ತರಾತುರಿಲಿ ಹೋದಾಗಾಯಿತು.
ಹ್ಮ್ ತರಾತುರಿಲಿ ಬಿಗ್ ಬಾಸ್ಗೆ ಹೋಗಿದ್ದು. ಏನು ಪ್ರಿಪೇರ್ ಆಗಿಲ್ವಾ ಬಿಗ್ ಬಾಸ್ಗೆ ಹೋಗೋಕ್ಕೆ?
ಏನು ಪ್ರಿಪೇರ್ ಆಗಿಲ್ಲ.
ಬಿಗ್ ಬಾಸ್ಗೆ ಹೋದ್ಮೇಲೆ ಏನೋ ತಯಾರಿ ಬೇಕಿತ್ತು ಮೊದಲೇ ಅಂತ ಅನ್ನಿಸ್ತಾ?
ಹ್ಞೂ ಇಲ್ಲಪ್ಪಿ, ಆ ಥರ ಏನು ಅಂತ ಅನ್ನಿಸ್ತಿಲ್ಲ. ಯಾಕೆಂದರೆ ಬಿಗ್ ಬಾಸ್ ಈಗ ಬೇರೆ ಶೋ ಆದರೆ ಒಂಥರ ಈಗ Gicchi Giligili ಆದರೆ ಏನೋ ಪ್ರಿಪ್ರೇಷನ್ ಬೇಕು, ಆ ಸ್ಕ್ರಿಪ್ಟ್ ಕೊಡ್ತಾರೆ, ನಾವಿಲ್ಲೆಲ್ಲ ವಾರಾನ್ಗಟ್ಲೆ ಪ್ರಾಕ್ಟೀಸ್ ಮಾಡ್ತೀವಿ, ಸ್ಟೇಜ್ ಮೇಲೆ ಒಂದು ಪ್ರದರ್ಶನ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಈಗ ಸಿಂಗಿಂಗ್ ಶೋ ಆದರೂ ಅಷ್ಟೇ, ಒಂದು 4-5 ದಿನ ಪ್ರಾಕ್ಟೀಸ್ ಮಾಡ್ತೀವಿ, ಆ ಸಾಂಗ್ ಹಾಡ್ತೀವಿ.
ಪ್ರಾಕ್ಟೀಸ್ ಇರುತ್ತೆ. ಹ್ಮ್
ಬಟ್ ಬಿಗ್ ಬಾಸ್ ಅನ್ನೋದು ಆ ಥರ ಅಲ್ಲ ಅಂತ ಅನ್ನಿಸ್ತು. ಏನೇ ಪ್ರಿಪ್ರೇಷನ್ ಆಗಿ ಹೋದ್ರೂ ಅದು ಅಲ್ಲಿ ವರ್ಕ್ ಆಗಲ್ಲ ಅಂತ ಅನ್ನಿಸ್ತು.
ಹ್ಮ್
ಅಲ್ಲಿ ನಿಜವಾಗ್ಲೂ ಹೇಗಿದ್ದೀವಿ ಹಾಗೇ ಇರುವಂಥ ಒಂದು ಒಂದು ವ್ಯಕ್ತಿತ್ವದ ಆಟ ಅನ್ನೋ ಥರ.
ಹ್ಮ್ ಅಲ್ಲಿ ಆ್ಯಕ್ಟ್ ಮಾಡೋದು ಬೇಕಿಲ್ಲ ಅಂತನಾ?
ಹಾಂ, ಆ್ಯಕ್ಟ್ ಮಾಡಿದ್ರೆ ನಿಜವಾಗ್ಲೂ ವರ್ಕ್ ಆಗೋದಿಲ್ಲ.
ಆ್ಯಕ್ಟ್ ಮಾಡೋದು ಬೇಕಿಲ್ಲ ಅಂತನಾ? ಬಿಗ್ ಬಾಸ್ ಒಳಗಡೆ ಫಸ್ಟ್ ಎಂಟ್ರಿ ಆದಾಗ, ಎಂಟ್ರಿ ಸುದೀಪ್ ಸರ್ ಮುಂದೆ.
ತುಂಬ ಖುಷಿ ಆಗೋಯ್ತು. ಯಾಕೆಂದರೆ ಆ ಕ್ಷಣಕ್ಕೋಸ್ಕರ ತುಂಬ ಕಾಯ್ತಾ ಇದ್ದೆ.
ಹ್ಮ್
ಯಾಕೆಂದರೆ ಸುದೀಪ್ ಸರ್ ಅಂದ ತಕ್ಷಣ ತುಂಬ ಹೆಮ್ಮರವಾಗಿ ಬೆಳೆದಿರುವಂಥ ಸುದೀಪ್ ಸರು
ಹ್ಮ್
ಅವ್ರನ್ನ ನೋಡಬೇಕು ಅಂತ ಎಷ್ಟೋ ವರ್ಷದ ಆಸೆ ಇತ್ತು. ನೋಡಾದ್ಮೇಲೆ ಅವ್ರ ಜೊತೆ ಮಾತಾಡಬೇಕು ಅನ್ನೋದು ಎಷ್ಟೋ ವರ್ಷದ ಆಸೆ. ಈಗ ಸ್ಟೇಜ್ ಮೇಲೆ Chandraprabha ಅಂತ ಮಾತಾಡಿಸ್ತಾರೆ ಅಂದರೆ ಒಂಥರ ಎಲ್ಲಿಲ್ಲದ ಒಂಥರ ಸಂತೋಷ, ಖುಷಿ, ಸಡಗರ.
ಖುಷಿ. ಹ್ಮ್.
ಯಪ್ಪ ಸುದೀಪ್ ಸರ್ ಬಾಯಿಲಿ Chandraprabha ಅಂತ ಬತ್ತಲ್ಲ ಅಂತ ಅದೊಂಥರ ಮೆಮೊರಿ. ನಾನು ಇರೋಗಂಡ್ಲು ಒಂದು ಮೆಮೊರಿನಲ್ಲಿ ಇರುತ್ತೆ.
ಅವ್ರು ಯಾವತ್ತು ಚಂದ್ರಣ್ಣ ಅಂತ ಕರೀಲಿಲ್ವಾ? Chandraprabha ಅಂತಾನೆ ಕರೆದ್ರ?
ಇಲ್ಲ, ಚಂದ್ರಣ್ಣ ಅಂತ ಕರೀಲಿಲ್ಲ, Chandraprabha ಅಂತ ಕರೆಯೋರು.
ಹ್ಮ್.
ಅದಕ್ಕೆ ಮೊದಲೇ ಶಾರುಖ್ ಖಾನ್ ಅಂತ ಕರೀತಾ ಇದ್ರು.
<laughs> ಏನಕ್ಕೆ ಶಾರುಖ್ ಖಾನ್ ಅಂದಿದ್ದು?
ಅದು ಏನಕ್ಕೆ ಹಂಗಂತ ಅಂದರು ಅನ್ನೋದು ನನಗೆ ಗೊತ್ತಿಲ್ಲ.
ಹ್ಮ್.
ನನ್ನ ಜೊತೆ ಪಾರ್ಟ್ನರು ಸತೀಶ್ ಸರ್ ಇದ್ರಲ್ಲ, ಅವರು ಸರ್ ನಾನು ನೋಡೋಕ್ಕೆ ಒಂಥರ ಅಮೀರ್ ಖಾನ್ ಥರ ಇದ್ದೀನಿ ಅಂತ ಎಲ್ಲ ಅಂತ ಇದ್ರು ಹೊರಗಡೆ ಅಂತ ಅಂದರು.
ಹ್ಮ್. ಹ್ಮ್.
ಆವಾಗ ಓ ಹಂಗಾರೆ ನೀವು ಅಮೀರ್ ಖಾನು ಇವರು ಶಾರುಖ್ ಖಾನ ಅಂತ ಅನ್ಕೊಂಡು ಅಷ್ಟನ್ನೇ ಶಾರುಖ್ ಖಾನ್ ಅಂತ ಕರಿ.
<laughs> ಇತ್ತು ಜಂಟಿ ಪಯಣ
ತುಂಬ ಕಷ್ಟ ಆಯ್ತು ಜಂಟಿ.
ಹೆಂಗೆ, ಏನು ಕಷ್ಟ?
ಈಗ ಎಲ್ಲಿ ಹೋಗ್ಬೇಕಾದ್ರೂ ಕಟ್ಕೊಂಡು ಕಟ್ಕೊಂಡೇ ಓಡಾಡಬೇಕು.
ಹ್ಮ್.
ಈಗ ನನಗೆ ಬೇಗ ಎದ್ದೊಳ್ಬೇಕು ಅಂತ ಇರ್ತದೆ, ಅವ್ರಿಗೆ ಇನ್ನೂ ಮಲ್ಕೋಬೇಕು ಅಂತ ಆಸೆ ಇರ್ತದೆ.
ಹ್ಮ್. ಹ್ಮ್.
ನನಗೆ ಅರ್ಧ ರಾತ್ರಿಲಿ ಗಾಢ ನಿದ್ರೆ ಬಂದಿರ್ತದೆ, ಅವ್ರಿಗೇನೋ ಬಾತ್ರೂಮ್ಗೆ ಅರ್ಜೆಂಟ್ ಆಗಿರ್ತದೆ.
ಹ್ಮ್. <laughs> ಹಾಂ.
ಮಲಗಿರೋ ಟೈಮಲ್ಲಿ ಹೋಗ್ಬೇಕಾದ್ರೆ ಎಬ್ಬಿಸ್ಕೊಂಡೇ ಹೋಗ್ಬೇಕು.
ಹ್ಮ್.
ಆಮೇಲೆ ಎದ್ದೇಳಲೇಬೇಕು, ವಿಧಿ ಇಲ್ಲ.
ಎದ್ದೇಳ್ತಿದ್ರಾ? ಹ್ಮ್.
ಆಮೇಲೆ ಅವ್ರಿಗೆ ನಿದ್ದೆ ಬಂದಿರ್ತದೆ, ನಾನು ಮಲಗಿರ್ತೀನಿ, ನನಗೆ ಅರ್ಜೆಂಟಾಗಿ ನಾನು ಎಬ್ಬಿಸ್ಕೊ ಹೋಗ್ಬೇಕು.
ಹ್ಮ್. ಹ್ಮ್.
ಇದೊಂಥರ ಹೆಂಗೆ ಅಂದರೆ ನೆಮ್ಮದಿ ಅನ್ನೋದೇ ಇರಲಿಲ್ಲ.
ಹ್ಮ್.
ನನಗೆ ವಾಕ್ ಮಾಡಬೇಕು ಅಂತ ಆಸೆ, ಅವ್ರಿಗೆ ವಾಕ್ ಮಾಡೋಕ್ಕೆ ಇಷ್ಟ ಇಲ್ಲ.
ಹ್ಮ್. ಹ್ಮ್.
ಆಮೇಲೆ ನನಗೆ ಹೊರಗಡೆ ಕೂತ್ಕೋಬೇಕು ಅಂತ ಆಸೆ ನೆಲದ ಮೇಲೆ, ಅವ್ರಿಗೆ ನೆಲದ ಮೇಲೆ ಕೂರೋಕೆ ಆಸೆ ಇಲ್ಲ, ಅವರು ಸೋಫಾದ ಮೇಲೆ ಕೂತ್ಕೋಬೇಕು.
ಹ್ಮ್. ಹ್ಮ್. ಹ್ಮ್.
ಹಿಂಗೆ ಭಾಳ ಸಮಸ್ಯೆ, ತುಂಬ ಕಷ್ಟ ಆಯಿತು
ನಿಮ್ಮ ಥರ ಜಂಟಿಯಲ್ಲಿ ಸಮಸ್ಯೆ ಆಗಿದ್ದು ತುಂಬ ಯಾರಿಗೆ ನಿಮ್ಮನ್ನು ಬಿಟ್ರೆ?
ನನಗೆ ಜಾಸ್ತಿ ಸಮಸ್ಯೆ ಆಯ್ತು ನನಗೆ.
ಹ್ಮ್.
ಅದು ಬಿಟ್ಟರೆ ಇನ್ಯಾರಿಗೂ ಸಮಸ್ಯೆನೇ ಆಗಿಲ್ಲ, ಎಲ್ಲ ಖುಷಿಯಾಗಿದ್ರು ಅಂತ ಅನ್ನಿಸ್ತದೆ.
ಹ್ಮ್. ಫಸ್ಟ್ ವೀಕ್ ಎಲಿಮಿನೇಷನ್ ಬರುತ್ತಲ್ಲ, ಅವಾಗ ಹೆಂಗೆ ಅನಿಸ್ತು?
ಹ್ಞೂ ಹ್ಞೂ ಆವಾಗ ನಾವು ನಾಮಿನೇಟ್ ಆಗಿರ್ಲಿಲ್ಲ, ಎಲಿಮಿನೇಟ್ ಆಗಿರ್ಲಿಲ್ಲ ಮೊದಲನೇ ವಾರ.
ಹ್ಮ್. ಹ್ಮ್.
ಆವಾಗ ನಮಗೇನು ಭಯ ಅನ್ನೋದಿರಲಿಲ್ಲ, ಆರಾಮಾಗಿ ಖುಷಿಯಾಗಿ ಇದ್ದು ನಿಜವಾಗ್ಲೂ ನಮ್ಮ ಜೋಡಿ
ಹ್ಮ್. Chandraprabha ಅಂದರೆ ಸ್ವಲ್ಪ ಫುಡ್ಡಿ.
ಫುಡ್ಡಿ.
ಹಾಂ, ಅದರಲ್ಲೂ ನಾಟಿ ಫುಡ್ಡಿ. ಅಲ್ಲಿ ಇದ್ದಂಥ ಊಟ ತಿಂಡಿಗಳು ಹೆಂಗಿತ್ತು?
ಬಿಗ್ ಬಾಸ್ಗೆ ಹೋದ್ಮೇಲೆ ನಿಜವಾಗ್ಲೂ ಹಸಿವು ಅಂದ್ರೇನು, ನಿಜವಾಗ್ಲೂ ಫುಡ್ ವ್ಯಾಲ್ಯೂ ಏನು ಅಂತ ಗೊತ್ತಾಗೋದು. ಯಾಕೆಂದರೆ ಅಲ್ಲಿ ಯಾವ ಟೈಮಲ್ಲಿ ಊಟ ಮಾಡ್ತಾಯಿದ್ದೀವಿ, ಯಾವ ಟೈಮಲ್ಲಿ ಮಲಗ್ತಾ ಇದ್ದೀವಿ, ಏನಂದ್ರೆ ಏನೂ ಗೊತ್ತಾಗ್ತಿರಲ್ಲ.
ಹ್ಮ್.
ಆಮೇಲೆ ಅಲ್ಲಿ ತುಂಬ ಫುಡ್ಡು ಇರೋದು ಸ್ವಲ್ಪ ಲಿಮಿಟಲ್ಲೇ ಕಡಿಮೆ ಕಡಿಮೆನೇ ಕೊಟ್ಟಿರೋರು.
ಹ್ಮ್.
ನಾವೇನೋ ರೂಲ್ಸು, ಬಿಗ್ ಬಾಸ್ ರೂಲ್ಸ್ನ ಫಾಲೋ ಮಾಡದೆ ಹೋದಾಗ ಇರೋ ಅಂಥ ಫುಡ್ನೂ ವಾಪಸ್ ತಗೋತಾಯಿದ್ರು.
ಎತ್ಕೊಂಡು ಹೋಗ್ಬಿಡೋರು.
ಆವಾಗ ಇಡೀ ಒಂದು ದಿನಕ್ಕೆ ಒಂದೇ ಚಪಾತಿ ತಿಂದಿರೋದುವೇ ತುಂಬ ದಿನ ಐತೆ.
ಹ್ಮ್.
ಆಮೇಲೆ ಒಂದಿನ ಚಪಾತಿ ಇಲ್ಲದೆ ಬರೀ ಸಾಂಬಾರು ಕೊಡ್ತಿರೋ, ಬರೀ ಬೇಳೆನಲ್ಲಿ ಬೇಯಿಸಿ ಇಡೀ ಒಂದು ದಿನಕ್ಕೆ ಒಂದೇ ಚಪಾತಿ, ಒಂದೇ ಚಪಾತಿ.
ಇಡೀ ದಿನಕ್ಕೆ ಒಂದೇ ಚಪಾತಿ. ಹಾಂ.
ಆಮೇಲೆ ಒಂದು ದಿನಕ್ಕೆ ಬರೀ ಒಂದು ಟೈಮಲ್ಲಿ ಒಂದೇ ಕಪ್ಪು ಸಾಂಬಾರು, ಬೇಳೆ ಸಾಂಬಾರು ಕುಡ್ದಿದ್ದೀವಿ.
ಹ್ಮ್.
ಈ ಥರ ಎಲ್ಲ ಅಂದ್ಕೊಂಡಾಗ ಗೊತ್ತಾಯಿತು. ನಾವೆಲ್ಲ ಹೋಟ್ಲಿಗೆ ಹೋದಾಗ ಏನು ಮಾಡ್ತೀವಿ ಅಂದರೆ, ಸೂಪು ಗೀಪು ತಗೊಂಡಾಗ ಒಂದು 2 ಸ್ಪೂನ್ ಕುಡ್ಬಿಟ್ಟು ಹಿಂಗೆ ತಳ್ಬಿಡ್ತೀವಿ, ಸ್ವಲ್ಪ ಅನ್ನ ಉಣ್ಬಿಟ್ಟು ಹಿಂಗೆ ತಳ್ಬಿಡ್ತೀವಿ, ಅರ್ಧಂಬರ್ಧ ಊಟ ಮಾಡ್ಬಿಟ್ಟು ಎಷ್ಟೋ ಜನ ಕೈ ತೊಳಿತಾರೆ.
ಹ್ಮ್.
ಅವಾಗ ಗೊತ್ತಾಗ್ತು ನಿಜವಾಗ ಊಟದ ಬೆಲೆ ನಿಜವಾಗ್ಲೂ ಎಷ್ಟು ಇದೆ, ಅನ್ನದ ಬೆಲೆ, ಊಟದ ಬೆಲೆ ಎಷ್ಟಿದೆ ಅಂತ ಸತ್ಯವಾಗ್ಲೂ ಗೊತ್ತಿದೆ.
ಅನ್ನದ ಬೆಲೆ ಕೈಗೆ ಸಿಗಾಕೊಂಡಾಗ ಸಿಗ್ಲಿಲ್ಲ ಅಂದಾಗ ಗೊತ್ತಾಯ್ತದೆ.
ಅದು ಬಿಗ್ ಬಾಸ್ ಕಲಿಸ್ತು. ಹಸಿವು ಅಂದ್ರೆ ಏನು ಅಂತ ನಿಜವಾಗ್ಲೂ ಬಿಗ್ ಬಾಸ್ಗೆ ಹೋದ್ರೆ ಗೊತ್ತಾಗ್ಬಿಡ್ತು.
ಬಿಗ್ ಬಾಸಲ್ಲಿ ಎಲ್ಲರೂ ಫೇಕ್ ಇದ್ದಾರಾ, ರಿಯಾಲಿಟಿ ಇದ್ದಾರಾ?
ಎಲ್ಲರೂ ರಿಯಾಲಿಟಿನೇ.
100% ರಿಯಾಲಿಟಿನಾ?
ಅಂದರೆ ಗೊತ್ತಿಲ್ಲ ಯಾರು ಫೇಕಾಗಿ ಇದ್ದಾರೆ ಏನು ಅಂತ ಗೊತ್ತೇ ಆಗೋದಿಲ್ಲ. ಯಾಕೆಂದರೆ ನಾವು ಹೊಸ್ದಾಗಿ ಭೇಟಿ ಆಗಿರ್ತೀವಿ, ನೋಡಿರ್ತೀವಲ್ಲ, ಗೊತ್ತಿರೋರು ಆಗ್ಬಿಟ್ರೆ ಏನನ್ನಿಸ್ತದೆ ಅಂದರೆ ಹೊರಗಡೆ ಬೇರೆ ಥರ ಇದ್ದ, ಇಲ್ಲಿ ಬೇರೆ ಥರ ಆಡುತ್ತವನೇನು ಗೊತ್ತಾಗ್ಬಿಡ್ತದೆ.
ಹ್ಞೂ ಹ್ಞೂ
ಅಷ್ಟು ಜನ ಹೊರಗಡೆಯಿಂದ ಫಸ್ಟ್ ಟೈಮ್ ಹೋಗಿರೋದ್ರಿಂದ ಫೇಕ್ ಯಾರು ಮತ್ತು ನ್ಯಾಚುರಲಾಗಿ ಯಾರು ಅವ್ರು ಏನಂತ ಅಷ್ಟು ಜಡ್ಜ್ಮೆಂಟ್ ಸಿಗೋದಿಲ್ಲ.
ಹ್ಞೂ
ಆಮೇಲೆ ಫೇಕ್ ಇದ್ರೂ 24 ಅವರ್ಸು ಫೇಕಾಗೆ ಮಾಡ್ಕೊಂಡು ಇರೋಕ್ಕಾಗೋದಿಲ್ಲ, ನ್ಯಾಚುರಲ್ಗೆ ನಾವು ಬರಲೇಬೇಕಾಗ್ತದೆ, ಕಷ್ಟ ಆಗ್ಬಿಡ್ತದೆ.
ಕಷ್ಟ ಅದು.
ಅದರಿಂದ ಅಷ್ಟು ಜನನೂ ಹೇಗೆ ನ್ಯಾಚುರಲ್ ಆಗಿದ್ರು ಹಾಗೆ ಅವರೇ ಅಂತ ಅನ್ಸೋದು ನನಗೆ.
ಇಷ್ಟು ಜನದಲ್ಲಿ ಫಸ್ಟ್ ಎಂಟ್ರಿ ಆದ್ರಲ್ಲ, ಅಷ್ಟು ಜನದಲ್ಲಿ ಇವ್ರು ಸೂಟೇಬಲ್ ಅಲ್ಲ ಅಂದರೆ ಯಾರು?
ಆ ಥರ ಅನ್ನಿಸ್ನೇ ಇಲ್ಲ, ಎಲ್ಲರೂ ಸೂಕ್ತ ಅಂತ ಅನ್ನಿಸ್ತು. ಏನಕ್ಕೆ ಅಂದರೆ ಈಗ ಅಷ್ಟು ಜನನೂ ಅವರವ್ರ ವಿಭಾಗದಲ್ಲಿ ತುಂಬ ಎಲ್ಲ ಹೆಸರು ಮಾಡಿರೋ ಅಂತಾರೆ.
ಹ್ಞೂ ಹ್ಞೂ
ಈ ಕರಿ ಬಸಪ್ಪ ಮೊದಲನೇ ವಾರನೇ ಬಂದರು, ಆದರೆ ಅವರು ನ್ಯಾಷನಲ್ ಅವಾರ್ಡ್ ಎಲ್ಲ ತಗೊಂಡವ್ರೆ ಜಿಮ್ ಇದರಲ್ಲಿ ಸತ್ಯವಾಗ್ಲೂ ಅವರು ಏಕಲವ್ಯ ಪ್ರಶಸ್ತಿ ತಗೊಂಡವ್ರೆ.
ಹ್ಞೂ ಹ್ಞೂ ಅವ್ರು ಬರೋಕ್ಕೆ ಕಾರಣ ಏನು? ಹ್ಞೂ
ಆಮೇಲೆ ಅಮಿತು ಅವರು ಆಚೆ ಬಂದರು ಮೊದಲನೇ ವಾರನೇ.
ಹ್ಞೂ
ಬಟ್ ಅವರು ಅಮಿತರು ತುಂಬ ಮಾತುಗಾರರವರು. 6 ಜನದಲ್ಲಿ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದರೆ ತುಂಬ ಅದ್ಭುತವಾಗಿ ಮಾತಾಡ್ತಾರೆ.
ಹ್ಞೂ ಹ್ಞೂ
ಅಂದರೆ ಓಪನ್ ಹಾಕಿ ಒಂಚೂರು ಏನೋ ಟೈಮ್ ಬೇಕಾಯ್ತೇನೋ ಅಂತ ಸೆಟ್ ಹಾಕಿ ಒಂಚೂರು ಅವರು ಓಪನ್ ಹಾಕಿ ಒಂಚೂರು ಟೈಮ್ ಬೇಕಿತ್ತೇನೋ ಅಂತ ಹೇಳ್ಬೋದೇ ವಿನಃ ವೀಕು ಅಂತ ಹೇಳೋಕ್ಕೆ ಆಗೋದಿಲ್ಲ.
ಸೆಟ್ ಆಗೋದಕ್ಕೆ, ಮನೆಗೆ ಸೆಟ್ ಆಗೋದಕ್ಕೆ. ಹ್ಞೂ ಹ್ಞೂ ಯಾರೂ ವೀಕ್ ಅಲ್ಲ, ಎಲ್ಲ ಅವರು ಸ್ಟ್ರಾಂಗ್ ಇದ್ದಾರೆ.
ಯಾರೂ ವೀಕಲ್ಲ, ಎಲ್ಲ ಸ್ಟ್ರಾಂಗೇ, ಸತ್ಯವಾಗ್ಲೂ ಎಲ್ಲ ಸ್ಟ್ರಾಂಗೇ.
ಓಕೆ, Chandraprabha Comedy ಶೋಗಳಲ್ಲಿ ಹೆಸರುವಾಸಿಯಾಗಿರೋದು ಡಬಲ್ ಮೀನಿಂಗ್ಗೆ.
ಹ್ಞೂ
ಆದರೆ ಎಲ್ಲ ಅಭಿಮಾನಿಗಳು, ಒಂದಷ್ಟು ಜನ ಅಭಿಮಾನಿಗಳು, ನಾನು ನಿಮ್ಮ ಬಗ್ಗೆ ಕೇಳೋಕೆ ಹೋದಾಗಲೂ ಮಂಡ್ಯದಲ್ಲಿ ಒಂದಷ್ಟು ಜನ ಅದೇ ಹೇಳಿದ್ರು, ಸರ್ ನಮ್ಮ Chandraprabha double meaning king sir, ಅದು ಈ ನಿನ್ನೆ ಓಪನ್ ಆಗಿದೆ ಸರ್, ಶುರು ಆಗುತ್ತೆ ಸರ್ ಅಂತ.
ಹ್ಞೂ ಹ್ಞೂ
ಬಟ್ ಕೊನೆವರೆಗೂ ಅದು ಡಬಲ್ ಮೀನಿಂಗ್ ಬರಲೇ ಇಲ್ಲ. ಯಾಕೆ?
ಇಲ್ಲ, ಯಾಕೆಂದರೆ ಬಿಗ್ ಬಾಸು ಅಂದ ತಕ್ಷಣವೇ ಅದು ನಿಜವಾಗ್ಲೂ Comedy ಶೋ ಅಂತೂ ಅಲ್ವೇ ಅಲ್ಲ.
ಹ್ಞೂ ಹ್ಞೂ
Comedy ಬೇಕು, ಅದೇ ಥರ ಒಂದಷ್ಟು ಐಟಮ್ ಬೇಕು ಅಲ್ಲಿಗೆ.
ಹ್ಞೂ
ಆ ಥರ ಈಗ Comedy ಶೋ ಆಗ್ಬಿಟ್ರೆ, ಈಗ Gicchi Giligili ಮಜಾ ಬರ್ತದೆ ಈ ಥರ ಆಗ್ಬಿಟ್ರೆ ಅಲ್ಲಿ ಬರೀ Comedy ನೇ ಅಷ್ಟೇ. ಒಂದು 30 ನಿಮಿಷ ಏನೋ Comedy ಮಾಡ್ತೀವಿ, ಆಚೆ ಬಂದಾದ್ಮೇಲೆ ನಾವು ಒರ್ಜಿನಲ್ ಹೇಗಿರ್ತೀವಿ ಆ ರೀತಿ ಬದಲಾಗ್ಬಿಡ್ತೀವಿ.
ಹ್ಞೂ
ಈಗ ಬಿಗ್ ಬಾಸ್ನಲ್ಲಿ ಬರೀ Comedy ನೇ ಮಾಡ್ಕೊಂಡು ಡಬಲ್ ಮೀನಿಂಗ್ ಮಾಡ್ಕೊಂಡು ಇರೋಕ್ಕಾಗೋದಿಲ್ಲ.
ಹ್ಞೂ
ಯಾಕೆಂದರೆ ಅದು ನಾವು ಏನೋ ಬಣ್ಣ ಹಚ್ಕೊಂಡು ನಾಟಕ ಮಾಡ್ತಾವೆ ಅಂತ ಅನ್ಸ್ಬಿಡ್ತದೆ. ಯಾಕೆಂದರೆ ಅಲ್ಲಿ ನಾವು ಒರ್ಜಿನಲೇ ಹೇಗಿದ್ದೋ ಹೊರಗಡೆ ಹಾಗೇ ಇರುವಂಥದ್ದು. ಎಲ್ಲಿ ಬೇಕಲ್ಲಿ ಯಾವಾಗ ಬೇಕು ಆವಾಗ ಒಂದಷ್ಟು ತಮಾಷೆ.
ನಿಮ್ಗೇನು ಭಯ ಇತ್ತಾ? ಚಂದ್ರಪ್ರಭಂಗೆ ಭಯ ಇತ್ತಾ ಹೇಗೆ?
ಸತ್ಯವಾಗ್ಲೂ ಭಯ ಅನ್ನೋದು ನನಗೆ ಇದುವರೆಗೂ ನನಗೆ ಭಯ ಸತ್ಯವಾಗ್ಲೂ ಏನು
ಅಲ್ಲಿ ಏನಾರ ಜನ ಏನು ಅನ್ಕೋತಾರೋ ಅಂದ್ಬಿಟ್ಟು ಏನೂ ಮಾತಾಡಲಿಲ್ವಾ ಅಥವಾ ಹೆಂಗೆ?
ಇಲ್ಲ. ಆ ಥರ ನನಗೆ ಭಯ ಆಗಿ ಆ ಥರ ನನಗೆ ಸತ್ಯವಾಗ್ಲೂ ಭಯ ಅನ್ನೋದೇ ಬರೋದಿಲ್ಲ ನಿಜವಾಗ್ಲೂ.
ಹ್ಞೂ
ಅಂದರೆ ನಾನು ಹೇಗಿದ್ದೆ ಹಾಗೇ ಇದ್ದೆ.
ಹ್ಞೂ
ಅವರು ನನ್ನ Gicchi Giligili ವೇದಿಕೆ ಮೇಲೆ ಒಬ್ಬ ಹಾಸ್ಯ ಕಲಾವಿದನಾಗಿ ನೋಡಿರೋದ್ರಿಂದ ಆ ಥರನೇ ನಿರೀಕ್ಷೆ ಮಾಡ್ತಾಯಿದ್ರೇನೋ ಅಂತ, ಬೇಕೇನೋ ಅಂತ ಕಾಯ್ತಾ ಇದ್ರೇನೋ ಅಷ್ಟೇ.
ಅದೇ Chandraprabha ಅಲ್ಲೂ ಬರ್ತಾರೆ ಅಂತ ಕಾಯ್ತಾ ಇದ್ರು ಅವರು. ಹಾಂ,
ಬಟ್ ಇದೇ ಬೇರೆ ಶೋ, ಅದೇ ಬೇರೆ ಶೋ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಬಿಗ್ ಬಾಸ್ ರಿಯಾಲಿಟಿ ಶೋನ ಏನು? ಬಿಗ್ ಬಾಸ್ ರಿಯಾಲಿಟಿ ಶೋನ ಏನದು?
ಅದು ಈ ಅದಂತೂ ಅಯ್ಯೋ ಕೇಳಾದ್ಮೇಲೆ, ಯಾಕೆಂದರೆ ನಮಗೆ ಇಂಗ್ಲೀಷ್ ಗೊತ್ತಿಲ್ಲ ನಿಜವಾಗ್ಲೂ.
ಹ್ಮ್.
ಅದು Comedy ಷೋ ಅಲ್ಲ ಅಂತಕ್ಕೆ ಹೋಗಿ Bigg Boss is a reality show ಅಲ್ಲ ಅದು.
ಹ್ಮ್.
ನಾನು ಅದು ಹೇಳಕ್ಕೆ ಏನು ಹೊರಟಿತ್ತು ಅಂದರೆ, ಬಿಗ್ ಬಾಸ್ Comedy ಷೋ ಒಂದೇ ಅಲ್ಲ, ಅದರಲ್ಲಿ ಎಲ್ಲ ಬೇಕು.
ಹ್ಮ್. ಹಂಗಾರೆ ಬಿಗ್ ಬಾಸ್ ಯಾವ ಷೋ?
ಬಿಗ್ ಬಾಸ್ ಒಂದು ರಿಯಾಲಿಟಿ ಶೋ.
Reality show. ಇವಾಗ ಇದನ್ನ ಸುದೀಪ್ ಅವ್ರು ನೋಡಿದ್ರೆ ನಿಜವಾಗ್ಲೂ ಅವ್ರು ಒತ್ತಿ ಒತ್ತಿ ಕೇಳಿದ್ರಲ್ವಾ ಇದು ಯಾವ ಷೋ ಅಂತ.
ಅದೇ ಅದೇನಾಗೋಯ್ತು ಅಂದರೆ, ಅದೇ Bigg Boss is comedy show ಅಲ್ಲ ಅಂತ ಹೇಳಕ್ಕೋಗಿ ರಿಯಾಲಿಟಿ ಶೋ ಅಲ್ಲ ಅಂತ ಹೇಳ್ಬಿಟ್ಟು ಅದಲ್ಲೇ ಜಾಸ್ತಿ ವೈರಲ್ ಆಗಿದೆ ಅದು.